ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ. ಮೀಡಿಯಾದವರು ಇವತ್ತು ನನ್ನ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡ್ತಿದಾರಲ್ವಾ, ಆ ಸುದ್ದಿಯನ್ನ ನೋಡಿ ನನಗೆ ತುಂಬಾ ಖುಷಿಯಾಗಿ ಹಾಲು ಕುಡಿಬೇಕು ಅಂತ ಅನಿಸ್ತು. ಅದಕ್ಕೆ ಹಾಲು ಕುಡಿತಾ ಇದ್ದೀನಿ. ಹಂಗೆ ನೀವು ಮಾಡ್ತಿರೋ ಸುದ್ದಿಗೆ ಪ್ರೂಫ್ ಇದ್ರೆ ಅದನ್ನು ಒಂಚೂರು ಹಾಕ್ಬಿಡಿ, ಜನರಿಗೆ ನಂಬಿಕೆ ಬರ್ಲಿ, ಓ ಮೀಡಿಯಾದವರು ನಿಜ ಹೇಳ್ತಿದ್ದಾರೆ ಅಂತ ಹೇಳಿ ಅನಿಸ್ಲಿ. ಮೀಡಿಯಾದವರು ಮಾರಾಟ ಆಗಿಲ್ಲ, ಅವರು ನಿಜ ಹೇಳ್ತಿದ್ದಾರೆ, ಅವರು ಸತ್ಯನ ತಲೆ ಮೇಲೆ ಒಡ್ದಂಗೆ ಹೇಳ್ತಿದ್ದಾರೆ, ಅವರು ಅಪ್ಪಂಗುಟ್ಟಿದ್ ಮಾತಾಡ್ತಿದ್ದಾರೆ ಅಂತ ಹೇಳಿ ಜನರಿಗೆ ನಂಬಿಕೆ ಬರ್ಬೇಕಲ್ಲ. ಅದಕ್ಕೆ ನೀವು ವಿತ್ ಪ್ರೂಫ್ ಅನ್ನ ಹಾಕ್ಬಿಟ್ಟು ನ್ಯೂಸ್ ಅನ್ನ ಮಾಡಿ. ಹಾಗೆ ಆನಂದ ಗುರೂಜಿ ಅವರು ಬಾಯ್ ಬಾಯ್ ಬಡ್ಕೋತಿದಾರಲ್ಲ, ಇದೇ ಆನಂದ ಗುರೂಜಿ ಬಗ್ಗೆ ನಮ್ಮ ಎಂ ಲೈವ್ ಅಲ್ಲಿ ನಾವು ಸುದ್ದಿಯನ್ನ ಮಾಡಿದ್ದೀವಿ, ತೋರಿಸ್ತೀನಿ ನಿಮ್ಗೆ ಪ್ರೂಫ್ ವಿತ್ ಎವಿಡೆನ್ಸ್, ಓಕೆನಾ? ನಾವು ಯಾವ ನಾವು ಯಾರಿಗೂ ಮಾರಾಟ ಆಗಿಲ್ಲ, ಆಯ್ತಾ? ಹಾಗಾಗಿ ನಾವು ವಿತ್ ಪ್ರೂಫ್ ಅನ್ನ ಇಟ್ಕೊಂಡು ನಾವು ಮಾತಾಡ್ತಿದೀವಿ. ನೀವು ಮಾರಾಟ ಆಗಿಲ್ಲ ತಾನೆ, ಹಾಗಾದ್ರೆ ನೀವು ಕೂಡ ಪ್ರೂಫ್ ಅನ್ನ ಇಟ್ಕೊಂಡು ಮಾತಾಡಿ. ಕರ್ನಾಟಕ ಮೀಡಿಯಾದವರು ಏನು ನಿಜ ಹೇಳ್ತಾರೆ ಗುರು, ಏನ್ ಸುದ್ದಿ ಕೊಡ್ತಾರೆ ಗುರು, ಸುದ್ದಿ ಅಂದ್ರೆ ಸುದ್ದಿ, ಕರ್ನಾಟಕ ನ್ಯೂಸ್ ಚಾನೆಲ್ಗಳು ಕೊಡುವಂತ ಸುದ್ದಿ ಅಂತ ಹೇಳಿ ಹೊಗಳ್ಬೇಕು ನ್ಯೂಸ್ ಚಾನೆಲ್ಸ್ಗಳನ್ನ. ಯಾರ್ಯಾರು ನ್ಯೂಸ್ಗಳನ್ನ ಮಾಡಿದ್ರಲ್ಲ ನನ್ನ ಬಗ್ಗೆ, ಅವ್ರಿಗೆ ನಾನು ಹೇಳ್ತಿರೋಂಥದ್ದು. ಅಂಡ್ ಸ್ಪೆಸಿಫಿಕ್ ಆಗಿ ಸುವರ್ಣ ನ್ಯೂಸ್ ಚಾನಲ್ ಅವರು, ಹಾಗೆ ಅಶ್ವಮೇಘ ನ್ಯೂಸ್ ಚಾನಲ್ ಅವರು, ನಿಮ್ಮೆಲ್ರಿಗೂ ಚಪ್ಪಾಳೆ ಚಪ್ಪಾಳೆ. ಅದ್ರ ಜೊತೆಗೆ ಇವಾಗ್ಲೂ ನ್ಯೂಸ್ ಅಂತಂದ್ರೆ ಟಿವಿ ನಾನು ಹಾಕಿ ಅಂತಾರೆ, ಅಂತ ನ್ಯೂಸ್ ಚಾನಲ್ ಅವರೇ ಪೂರ್ವ ಪರವನ್ನ ಯೋಚನೆ ಮಾಡದೆ ಸುದ್ದಿಯನ್ನ ಹಾಕಿದಿರಲ್ಲ, ನಿಮ್ಗೂ ಕೂಡ ಚಪ್ಪಾಳೆ. ನೋಡಿ, ನೀವೆಲ್ಲ ಇಂಥ ಒಳ್ಳೆ ಸುದ್ದಿಗಳು ಕೊಡೋದಕ್ಕೆ ನಿಮ್ಗೆ ಅವಾರ್ಡ್ ಅನ್ನ ಕೊಡ್ಬೇಕು ಅನಿಸ್ತಿದೆ, ತಗೊಳ್ಳಿ ಪ್ಲೀಸ್. ನಿಮ್ಮೆಲ್ರಿಗೂ ಅವಾರ್ಡ್ ಇದು. ನೀವು ಕೊಡ್ತಿರುವಂತಹ ಸುದ್ದಿಗಳಿಗೆ ಸುದ್ದಿಗಳನ್ನ ನೋಡಿ ನಮ್ ಕರ್ನಾಟಕ ಜನ ಮೆಚ್ಚಬೇಕು ನಿಮ್ ಸುದ್ದಿಗಳನ್ನ. ಹಂಗ್ ಮೆಚ್ಚಬೇಕು ಅಂದ್ರೆ ನೀವು ವಿತ್ ಪ್ರೂಫ್ ಅನ್ನ ಸುದ್ದಿ ಮಾಡ್ಬೇಕು, ಅದಕ್ಕೋಸ್ಕರ ಕೊಡ್ತಾ ಇದೀನಿ ನಾನು. ಇನ್ನೊಂದಾದ್ರೂ ಒಂದು ವಿತ್ ಪ್ರೂಫ್ ಅನ್ನ ಇಟ್ಕೊಂಡು ನೀವು ಸುದ್ದಿಯನ್ನ ಮಾಡಿ. ಹಾಗೆ ಯಾರ್ಯಾರು ಎಂ ಲೈವ್ ಅನ್ನ ನೋಡಿಲ್ಲ ಅವರು ಈ ಕೂಡ್ಲೆ ಹೋಗಿ ನೋಡಿ, ಏನೇನಾಯ್ತು, ಯಾಕಾಯ್ತು, ಯಾಕೆ ಆನಂದ್ ಗುರೂಜಿ ಹಂಗ್ ಬಾಯ್ ಬಡ್ಕೋತಿದ್ದಾರೆ ಅನ್ನೋದಕ್ಕೆ ಸಂಪೂರ್ಣವಾದ ಮಾಹಿತಿ ಎಂ ಲೈವ್ ನಲ್ಲಿ ಇದೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿನ್ನೆಯಿಂದ ಒಂದು ವಿಡಿಯೋ ಓಡಾಡ್ತಿದೆ, ದಿವ್ಯ ವಸಂತ ಗ್ಯಾಂಗ್ ವಸೂಲಿ ನಿಂತಿದೆ ಹಂಗೆ ಹಿಂಗೆ ಅಂತ. ಚಪ್ಪರ್ ಬೋಳಿಗೆ ಮಕ್ಕಳ ಚಾನಲ್ಗಳಿಗೆ ಹೇಳ್ತಿರೋದು, ಸುವರ್ ಚಾನಲ್ಗೆ ಹೇಳ್ತಿರೋದು. ಮೇನಾಗಿ ನಿಮ್ಮ ಅಪ್ಪಂಗಿನ ಹುಟ್ಟಿದ್ರೆ ಆ ಪ್ರೂಫ್ನ ತಂದು ತೋರಿಸಿ, ಆಮೇಲೆ ನ್ಯೂಸ್ ಮಾಡಿ. ಅವಳ ನಿಮ್ಗೆ ಗೊತ್ತಿದ್ಲೇ ಬಾಯಿ ಬಂದಂಗೆ ಮಾತಾಡ್ಬಿಟ್ಟು ಇವಳ ಹೆಸರೇ ಐತೆ ಅಂತ ಇವಳ ಹೆಸರು ಮಾಡಕ್ಕೆ ಬಾಯಿ ಬಂದಂಗೆ ಮಾತಾಡಿ ನ್ಯೂಸ್ ಮಾಡ್ತಿದ್ದೀರಾ. ಹ್ಮ್ ಇವಳ ಹೆಸರು ಹಾಕ್ಬಿಟ್ರೆ ನೀವು ನ್ಯೂಸ್ ಬರುತ್ತೆ. ನ್ಯೂಸ್ ಬೇಕು ಅಂದ್ರೆ ನಿಮ್ಮನೆ ಹೆಣ್ಮಕ್ಳು ಹೋಗ್ಬಿಟ್ಟು ವಿಡಿಯೋ ಮಾಡ್ರಿ ಬಳಿ ಮಕ್ಳ. ಯಾಕೆ ಇನ್ನೊಬ್ರು ಲೈಫ್ ಹಾಳು ಮಾಡ್ತೀರಾ? ಕಿತ್ತಸ್ಕೊಳೆ ಮಕ್ಳ, ಇನ್ನೊಬ್ರು ಲೈಫ್ ಯಾಕೆ ಹಾಳು ಮಾಡ್ತೀರಾ?
ಕೇಸ್ ಆಗ್ಬಿಟ್ಟು ಕೇಸ್ ಯಾವಾಗ ಆಗಿದ್ದು? ಏನಂತಾಯ್ತು ಕೇಸು? ಕೋರ್ಟ್ ಏನಂತ ಹೇಳ್ತು? ಓ ನಮ್ಮನಿ ಹೆಂಗಾರ ಮಾಡಿ ಏನು ಏನು ತಪ್ಪಿಲ್ಲ ಅಂತ ಬೇಲ್ ಕೊಡ್ತು. ಯಾಕೆ ಅದನ್ನ ಹೇಳಕ್ಕಾಗಲ್ಲ ನಿಮ್ಗೆ? ಕಿತ್ತೋದ್ ಬೋಳಿ ಮಕ್ಳ ನ್ಯೂಸ್ ಅದನ್ನ ನೋಡ್ಕೊಂಡು ಈ ಕಿತ್ತೋದ್ ಬೋಳಿ ಮಕ್ಳು ಇಲ್ಲಿ ಬಂದು ಕಮೆಂಟ್ ಹಾಕೋದು. ಏನು ಗೊತ್ತಿಲ್ಲ, ಆ ಸುವರ್ಣ ಮಕ್ಳು ಏನೋ ಹೇಳ್ಬಿಟ್ರು, ಅದನ್ನ ನೋಡ್ಕೊಂಡ್ಬಿಟ್ಟು ಇಲ್ಲಿ ಬಂದು ಕಮೆಂಟ್ ಹಾಕೋದು. ಬೋಳಿ ಮಕ್ಳ ಇಟ್ಕೊಂಡು ಬಾಯಿ ಬಂದಂಗ ಕಮೆಂಟ್ ಹಾಕ್ತಾರೆ. ಏನೋ ಗೊತ್ತಿರತ್ತಾರೆ ಇವ್ರಿಗೆ. ನಿಮ್ಮನೆ ಹೆಣ್ಮಕ್ಳುದೇ ಅಮ್ಮನ್ ನೂರೆಂಟು ಆಗಿರ್ತವೆ. ಅದು ನಿಮಗೆ ಗೊತ್ತಿರೋ ತಿಗ ಮುಚ್ಕೊಂಡಿರ್ತೀರ. ಯಾಕೆಂದ್ರೆ ನಿಮ್ಮನೆ ಹೆಣ್ಮಕ್ಳಲ್ವ ಅವರು, ಅದಕ್ಕೆ ತಿಗ ಮುಚ್ಕೊಂಡಿರ್ತೀರಾ. ಆಮೇಲೆ ಸ್ವಲ್ಪ ಜನ ಹೆಣ್ಮಕ್ಳು.